ಬೈಬಲ್ ಹೇಳ್ತದೆ, ನಾನು ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸುವುದರಿಂದ. ಕಾರಣ, ಜನರು ಇಂಜರಿಗೆ ಹೋಗ್ಬಿಡ್ತಾರೆ, ಪ್ರೇಯರ್ ಇಲ್ಲದ ಜೀವಿತ ಹೋಗ್ಬಿಡ್ತದೆ ಜೀವಿತ ಅಷ್ಟೇ. ನೀ ಸಭೆ ಕರೆಕ್ಟ್ ಆಗಿ ಬರ್ತಾ ಇರು, ದೇವರಲ್ಲಿ ಕರೆಕ್ಟ್ ಆಗಿರ್ತೀಯ. ಸ್ವಲ್ಪ ಇಂಜರಿ ಹೋಗು, ಸೇವೆ ಬಿಡು, ಸೇವೆ ಬಿಟ್ಟವ್ರನ್ನ ಹೋಗಿ ಮಾತಾಡ್ಸು, ಅವ್ರ ಮಾತೇ ವ್ಯತ್ಯಾಸವಾಗಿರ್ತದೆ, ಅವ್ರ ಜೀವಿತ ಸ್ಟೈಲೇ ವ್ಯತ್ಯಾಸವಾಗಿರ್ತದೆ. ನೈಟ್ ಎಲ್ಲ ಫೋನ್ ನೋಡ್ತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ಗುಣಗುಡ್ತಾ ಇರ್ತಾರೆ, ಜಗಳ ಉಂಟಾಗತ್ತೆ. ಆಗ ಬೇಡ ಅವರ ಪರಿಸ್ಥಿತಿ. ಕಾರಣ ಯಾಕೆ? ನಾವು ದೇವರಲ್ಲಿ ಕರೆಕ್ಟ್ ಆಗಿರಬೇಕು. ಆಮೇನ್. ನಾವು ದೇವರನ್ನು ಹುಡುಕಬೇಕು, ಆತನ ಚಿತ್ತದ ಪ್ರಕಾರ ಹುಡುಕಬೇಕು, ಆತನ ನಾಮ ಮಹಿಮೆಗಾಗಿ ಹುಡುಕಬೇಕು. ಪೌಲನು ಹೇಳ್ದಾಗೆ ನಾವು ಇತರನ್ನ ಪ್ರೀತಿಸುವುದರಿಂದ ನಾವು ದೇವರನ್ನು ಹುಡುಕಬೇಕು. ಆಮೇನ್. ಎರಡನೇ ವಿಷಯ ಮೊದಲು ನೋಡಿದ್ವಿ, ಯಾವುದನ್ನು ಹುಡುಕಬೇಕು? ದೇವರನ್ನ ಹುಡುಕಬೇಕು. ಹಲ್ಲೆಲೂಯಾ. ಹೇಗೆ ಹುಡುಕಬೇಕು? ದೇವರ ಚಿತ್ತದ ಪ್ರಕಾರ. ಆಮೇನ್. ಆತನಿಗೆ ಮಹಿಮೆ ಕೊಡುವ ಪ್ರಕಾರ.